Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಅಂಡ್ ತಿಂಡಿ ಮಾಡೋಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಚಿಂಟುಗೆ ಹಾಲು ಕೊಡೋಕ್ಕೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ನೀವೇನ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಈ ಮೊಮೆಂಟ್ ಅಲ್ಲಿ, ಆಯ್ತಾ? ಸೊ ಬನ್ನಿ, ಒಂದ್ ರೌಂಡು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ನಾವು ಇವತ್ತಿನ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅಂಡ್ ಆಸ್ ಯೂಶುವಲ್ ತರ ಬೆಳಗ್ಗೆನೆ ಎದ್ದು ಲೆಕ್ಕ ಮಾಡಿ, then ಅಡ್ಗೆ ಮನೆಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಟ್ಟೆ ಒಗೆಯೋದು ಇವೇನು ಇಲ್ಲ, ಡೈರೆಕ್ಟ್ ಟಾಪಿಕ್ ಇವತ್ತು, ಓಕೆನಾ? ಬನ್ನಿ.
ಗಂಡಸ್ರುಗಳ್ಗೆ ಗೊತ್ತೇ ಆಗಲ್ಲ ಗೈಸ್, ಮನೇಲಿ ಒಂದು ಹೆಂಗಸು ಎಷ್ಟು ಕೆಲಸ ಮಾಡ್ತಾಳೆ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಗೋ ತನಕ, ಆ್ಯಂಡ್ ಅವ್ರುಗಳ್ನೆಲ್ಲ ಎಷ್ಟು ಕೇರ್ ಮಾಡ್ತಾಳೆ ಅನ್ನೋದು ಯಾವತ್ತಿಗೂ ಗೊತ್ತಾಗಲ್ಲ ಅನ್ಸತ್ತೆ. ಬಟ್ ಎಲ್ಲರಿಗೂ ಅಂತಲೂ ನಾನು ಹೇಳ್ತಾ ಇಲ್ಲ, I agree. ಕೆಲವೊಬ್ರು ಗಂಡಸರು ಇರ್ತಾರೆ, ತುಂಬಾನೇ ಅರ್ಥ ಮಾಡ್ಕೊತಾರೆ. ಬಟ್ ಇನ್ ಕೆಲವೊಬ್ರು ಇರ್ತಾರೆ, ಕಾಲ್ ಕಸಕ್ಕೂ ಕಡೆಯಾಗಿ ಕಾಣ್ತಾರೆ. ಇದೆಲ್ಲ ಇದ್ದಿದ್ದೆ ಪ್ರತಿಯೊಂದು ಮನೇಲೂ. ಆದ್ರೂ ಸಹ ಒಂದು ಹೆಂಗಸು ಹೊರಗಡೆ ಜವಾಬ್ದಾರಿನೂ ತಗೊಂಡು ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಸಹ ಯಾವುದೇ ರೀತಿಯಾದ ಪ್ರಶಂಸೆ ಇರಲಿ, ಹಾ ಪಾಪ ನೀ ಮಾಡಿದೀಯಾ ತಂದಿದೀಯಾ ಅಂತಾನೂ ಹೇಳೋದಿಲ್ಲ. ಆವಾಗ ತುಂಬ ಬೇಜಾರಾಗತ್ತೆ ಅಲ್ಲ. ಸೊ ನನ್ನ ಕತೆನೂ ಹಾಗೇನೆ ಅನ್ಕೋಬಹುದು. ನೋಡಿ ಎಷ್ಟೆಲ್ಲ ಸಂತೆ ಮಾಡ್ಕೊಂಡು ಬಂದಿದ್ದೀನಿ ಗೊತ್ತಾ. ಇದೆಲ್ಲ ತಗೊಂಡ್ ಬರೋ ಅಷ್ಟೊತ್ತಿಗೆ ನನ್ನ ಹೆಣ ಬಿದ್ದೋಗಿರುತ್ತೆ. ನಿಜ ಹೇಳ್ತೀನಿ ಗೈಸ್, ತಗೊಂಡ್ ಬರ್ಲೇಬೇಕು ಅಂತಾನೂ ಏನಿಲ್ಲ. ಇದಕ್ಕೆಲ್ಲ ನನ್ನ ನಾನು ಹಿಂಗೇನಾದ್ರೂ ಒಂದು ಮಾತು ಹೇಳಿದ್ರೆ ಸಾಕು, ನೀ ತರಬೇಡ ಬಿಡು ನಾ ತರಿಸ್ತೀನಿ ಅಂತ ಹೇಳ್ತಾನೆ. ಬಟ್ ಅದು ತುಂಬಾನೇ ಕಷ್ಟನೂ ಆಗತ್ತೆ. Because ಅವನದೇ ಆದ ವರ್ಕ್ ಪ್ರೆಷರ್ ಮಧ್ಯ ಅವನು ಈ ಸಾಮಾನುಗಳನ್ನ ತಂದು ಹಾಕಕ್ಕೆ ಒಬ್ರನ್ನ ಇಡ್ಬೇಕಾಗತ್ತೆ. ಸೊ ಇವಾಗ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದ್ದೀವಿ ಅದು ಇದು ಅಂತ. ಸೊ ಇದ್ರ ಮಧ್ಯ ಅದು ಸಹ ಒಂದು ಎಕ್ಸ್ಪೆನ್ಸ್ ಆಗತ್ತೆ. ಹಾಗಾಗಿ ಪರವಾಗಿಲ್ಲ ಅನ್ಕೊಂಡು ನಾನೇ ಎಲ್ಲ ಜವಾಬ್ದಾರಿನೂ ತಗೊಂಡಿದ್ದೀನಿ, ಮಾಡ್ತಾ ಇದ್ದೀನಿ.
ನೋಡಿ ಗೈಸ್, ಅಲ್ಲಿ ಅಷ್ಟು ಸಾಮಾನು ಇಟ್ಟೆ ಅಲ್ಲ, ಸೊ ಇಲ್ಲಿ ಸ್ವಲ್ಪ ಇಡಬೇಕು. ಇಲ್ಲೂ ತುಂಬಾ ಫ್ರಿಜ್ಜು.
ತಿನ್ನಮ್ಮ, ಕುಡಿಯಮ್ಮ, ಕಂಪ.
ಏನು ಕುಡಿತೀನಿ, ತಾಳು ನಿಮಿಷ, ಫಸ್ಟ್ ಸೇರಿಸ್ತೀನಿ ತರಕಾರಿಗಳನ್ನ.
ನೀನ್ ಮೊದಲು ಕುಡಿ.
ಅದು ಕುಂದ ತಿನ್ಕೊಂಡೆ ಏಕೆ?
ಇಲ್ಲ, ನಾನೇ ತಿನ್ಬೇಕಾ? ನನ್ಗಾಗಲ್ಲ ಹಂಗೆ. ನೀನು ತಿನ್ಬೇಕೆಲ್ಲೋಯ್ತು?
ಇದೆಲ್ಲ ಜೋಡಿಸ್ಬೇಕು ಗೈಸ್, ಇಷ್ಟೊಂದಿದೆ. ಮತ್ತೆ ಇದೆಲ್ಲ ತೆಗೆದು ಅಲ್ಲಿಡಬೇಕು. ಆಲ್ಮೋಸ್ಟ್ ತುಂಬ ತರಕಾರಿನ ಇವತ್ತು ಕೆಳಗಡೆನೆ ಡಂಪ್ ಮಾಡಿದ್ದೀನಿ, ಆದರೂ ಸಹ ಇಷ್ಟಿದೆ. ಇದನ್ನು ಈ ಫ್ರಿಜ್ಜಿಗೆ ಹಾಕಬೇಕು. ಸ್ವೀಟ್ಸ್ ಬೇರೆ ಇದೆ, ನೋಡೋಣ, ಟ್ರೈ ಮಾಡ್ತೀನಿ ಹಾಕೋಕ್ಕೆ. ನನ್ನ ಮಗ ಜ್ಯೂಸ್ ಕುಡ್ದಿಟ್ಟಿದ್ದಾನಂತೆ, ಕುಡಿಯೋಣ ಅಲ್ಲ.
ಕೆಂಪ.
ಕೆಂಪ ಅಂತೆ, ಕೆಂಪ.
ಈ ಆರೆಂಜ್ ಫ್ಲೇವರ್ ಚೆನ್ನಾಗಿರುತ್ತೆ ಗೊತ್ತಾ?
ಚೆನ್ನಾಗಿದೆಯಾ ಇದು?
ನನಗಿಷ್ಟ, ನಾನು ಕುಡ್ದಿದ್ದೀನಿ, ಅದಕ್ಕೆ ತಗೊಂಡೆ ಆರೆಂಜ್.
ಹ್ಞೂ ಹ್ಞೂ
ಲೆಮನ್ ಟೇಸ್ಟ್ ಮಾಡಿರಲಿಲ್ಲ.
ಚೆನ್ನಾಗಿದೆ guys. Okay, not bad. Great Indian taste ಅಂತೆ. ಬಟ್ ಏನೇ ಅನ್ನಿ ಗೈಸ್, ನಾನು ಚಿಕ್ಕವಳಿದ್ದಾಗ ಟೊರಿನೋ ಅಂತ ಬರ್ತಾಯಿತ್ತು, ಆರೆಂಜ್ ಜ್ಯೂಸು ಫ್ಲೇವರ್ಡ್, ಸಖತ್ತಾಗಿರ್ತಾಯಿತ್ತು guys. I just love that.
ನನ್ನ lifeಲಿ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್. ಅದೇನು ಅಂತ ಶೇರ್ ಮಾಡ್ಕೋತೀನಿ, ಬನ್ನಿ ನೋಡೋಣ.
ಗೈಸ್ ಏನು ಗೊತ್ತಾ ಗೈಸ್, ಗಾಡಿ ಬಂದಾಗ ನಿಂತಿದೆ. ಯಾಕೆ ಅಂದರೆ ಪೆಟ್ರೋಲು ಖಾಲಿ ಆಗೋಗಿದೆ. ಸೊ ಇಷ್ಟೊಂದೆಲ್ಲ ಇದೆ, ಏನಪ್ಪ ಮಾಡೋದು ಇವಾಗ? ನಾನು ಅಲ್ಲಿ ಮುಂದಗಡೆ ಒಂದು ಶಾಪ್ ಇದೆ, ಸೊ ಅಲ್ಲಿ ಪೆಟ್ರೋಲ್ ಸಿಗತ್ತೆ, ಅಲ್ಲಿಗೆ ಯಾರನ್ನಾರು ಡ್ರಾಪ್ ತಗೊಂಡು ಹೋಗಬೇಕು. ಎಂಥ ಪರಿಸ್ಥಿತಿ ಬಂತು ಗೈಸ್, ನನಗೆ ಇಷ್ಟು ಖಾಲಿ ಯಾವತ್ತೂ ಮಾಡ್ಕೊಂಡಿರಲಿಲ್ಲ ನಾನು. ನೋಡಿ ಗೈಸ್, ಪೆಟ್ರೋಲ್ ತೊಗೊಂಡು ಬಂದಿದ್ದೀನಿ, ಹಾಕಬೇಕು ಈಗ.
ಪುಣ್ಯಕ್ಕೆ ಅಂಗಡಿ ಹತ್ರ ಇತ್ತು, ಪೆಟ್ರೋಲ್ ಸಿಗೋ ಅಂಗಡಿ. ಹಾಗೇನೆ ಯಾರೋ ಒಬ್ರು ಪಾಪ ಡ್ರಾಪ್ ಕೊಟ್ಟರು. ಸೊ ನನ್ನ ಪುಣ್ಯ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ಏನಾದರೂ ದೂರ ಎಲ್ಲಾದರೂ ನಿಂತೋಗ್ಬಿಟ್ಟಿದ್ರೆ ಏನು ಮಾಡೋದು ಗೈಸ್? ಈ ಲಗೇಜ್ ಇಟ್ಕೊಂಡು ನಾನು ಇಲ್ಲೇ ಗಾಡಿ ಬಿಟ್ಕೊಂಡು ತಗೊಂಡ್ ಬರೋಕ್ಕಾಗ್ತಿತ್ತಾ ಅಂತ ನೆನೆಸ್ಕೊಂಡ್ರೆ ಭಯ ಆಗುತ್ತೆ.
ಗೈಸ್, ಅಲ್ಲೊಂದು ರೌಂಡ್ ಪೆಟ್ರೋಲ್ ಹಾಕ್ಕೊಂಡು ಬಂದೆ, ಆದರೂ ಯಾಕೋ ಭಯ, ಅದಕ್ಕೆ ಇನ್ನೊಂದು ರೌಂಡ್ ಪೆಟ್ರೋಲ್ ಹಾಕ್ಕೊತಾ ಇದ್ದೀನಿ. ಫುಲ್ ಟ್ಯಾಂಕ್ ಮಾಡಿಸಿ ಅಭ್ಯಾಸ ಆಗಿಬಿಟ್ಟು ಇವಾಗ ಹಿಂಗಾಗತ್ತೆ ಕತೆ. ಇಲ್ಲಿ ಬೇರೆ ಬಾಟ್ಲಿಲ್ಲ, ಹಿಂಗಿದೆಲ್ಲ ಏನು ಮಾಡೋದು? ಎರಡು ಲೀಟ್ರ್ ಪೆಟ್ರೋಲ್ ಹಾಕಿದ್ದೀನಿ ಗೈಸ್. ನನ್ನ ಗಂಡ ಆಮೇಲೆ ಬೈತಾನೇನೋ ಅಂತ. ಫೈನಲಿ ಪೆಟ್ರೋಲ್ ಹಾಕ್ಕೊಂಡೆ. ಈಗ ಎರಡು ಲೀಟ್ರು ಪೆಟ್ರೋಲ್ ಇದೆ ಗೈಸ್, ಆರಾಮಾಗಿ ಹೋಗೋಣ. ಅಂತೂ ಇಂತೂ ಸೇಫಾಗಿ ಮನೆ ಬಂದು ಸೇರ್ಕೊಂಬಿಟ್ಟೆ ಗೈಸ್. ಏನಾಯಿತು ಗೊತ್ತಾ, ಆ್ಯಕ್ಚುಲಿ ಅಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ನಾ, ಭಯಕ್ಕೆ ಕ್ಯಾಮ್ರಾನೇ ಆನ್ ಮಾಡಿಲ್ಲ, ಹಾಗೆ ಪೆಟ್ರೋಲ್ ಹಾಕಿದ್ದೀನಿ. ನಿಮಗೆ ಕ್ಯಾಪ್ಚರ್ ಮಾಡಿ ತೋರ್ಸೋಣ ಅಂದ್ಕೊಂಡು ಹಂಗೆ ಮೊಬೈಲ್ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ ಅಂದ್ಕೊಂಡು ಪೆಟ್ರೋಲ್ ಹಾಕಿದ್ದೀನಿ. ಅದು ಕ್ಯಾಪ್ಚರೇ ಆಗಿಲ್ಲ ಗೈಸ್, ಆಮೇಲೆ ನೋಡ್ತೀನಿ, ಅದು ಇಲ್ಲ. ಸೊ ಇಷ್ಟಾಯಿತು, ಭಯಕ್ಕೆ ಏನೇನೆಲ್ಲ ಆಗತ್ತೆ ಅಂತ ಹೇಳಿದೆ ಅಷ್ಟೆ. ಬನ್ನಿ ಇವಾಗ ಮನೆಗೆ ಹೋಗೋಣ.
ಆ್ಯಂಡ್ ನನಗೆ ಇನ್ನೊಂದು ಡೌಟ್ ಸ್ಟಾರ್ಟ್ ಆಗಿದೆ ಗೈಸ್. ಇವಾಗ ಒಂದ್ಸಲ ಪೆಟ್ರೋಲ್ ಇಲ್ದೇ ಗಾಡಿ ನಿಂತ್ಕೊಂತು ಅಲ್ಲ, ಈ ಲೈಟ್ ಇದೆ ಅಲ್ಲ, ಇದು ಆಫ್ ಆಗಬೇಕು ಅನ್ಸತ್ತೆ ಆನ್ ಮಾಡಿದ್ಮೇಲೆ. ಬಟ್ ಇದು ಆನಲ್ಲೇ ಇದೆ. ಸೊ ನನಗೆ ಡೌಟ್ ಹೊಡಿತಾ ಇದೆ, ಇದು ಕ್ರಾಸ್ ಚೆಕ್ ಮಾಡಿಸ್ಬೇಕು, ಸರ್ವಿಸಿಗೆ ತೊಗೊಬಂಡು ಹೋಗಬೇಕು ಒಂದ್ಸಲ. ಮುಂಚೆ ಹೇಗಿರ್ತಿತ್ತು ಅನ್ನೋದೇ ನನಗೆ ಮರ್ತೋಗಿದೆ. I mean ಅಷ್ಟು ನೆನಪಿಲ್ಲ. ಈ ಸಿಗ್ನಲ್ ಬಂದು ಆನ್ ಇರ್ತಾ ಇತ್ತಾ ಆಫ್ ಇರ್ತಾ ಇತ್ತಾ? ಈಗ ಗಾಡಿಯಲ್ಲಿ ಬಂದು ನಿಂತೋಯ್ತಲ್ಲ ಪೆಟ್ರೋಲ್ ಇಲ್ದೇ, ಅದಾದಮೇಲೆ ಏನಾದರೂ ಈ ಥರ ತೋರಿಸ್ತಾ ಇದೆಯಾ ಅಂತ ನನಗೆ ಡೌಟು. ಸೊ ಈ ಡೌಟು ನನ್ನ ತಲೆಯಲ್ಲಿ ಇರೋ ತನಕ ನನಗೆ ಏನು ಕೆಲಸ ಮಾಡೋಕ್ಕೂ ಸಮಾಧಾನ ಇರಲ್ಲ. ಹಾಗಾಗಿ ಇವತ್ತು ಶೋರೂಮ್ಗೆ ಆದರೆ ಹೋಗ್ಬಿಟ್ಟು ಎನ್ಕ್ವೈರಿ ಮಾಡಿಕೊಂಡು ಬರ್ತೀನಿ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ವಿಸಿಗೆ ಸಹ ಗಾಡಿ ಬಿಡಬೇಕು. ಒಂದು ವರ್ಷ ಆಯಿತು ಗೈಸ್ ಈ ಗಾಡಿ ತೊಗೊಂಡು. ಆ್ಯಂಡ್ ಮೋರ್ ಓವರ್ ಹತ್ತು ಸಾವಿರ ಮುನ್ನೂರ ಆಗಿದೆ ಅಲ್ಲ ಕಿಲೋಮೀಟರ್ಸು. ಸೊ ಒಂದು ರೌಂಡ್ ಸರ್ವಿಸ್ ಮಾಡಿಸ್ಬೇಕು. ಇದು ಎರಡನೇ ಸರ್ವಿಸು ಮೂರನೇ ಸರ್ವಿಸು ಪೆಂಡಿಂಗ್ ಇದೆ. ಸೊ ಅದನ್ನು ಮಾಡಿಸಿ ಇದೆಲ್ಲ ಗಾಡಿ ಫೈನಲಾಗಿ ಅಪ್ಡೇಟ್ ಮಾಡಿಸ್ಕೊಂಡು ಬಂದರೆ ಬೆಸ್ಟ್ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಸರ್ವಿಸಿಗೆ ಬಿಟ್ಬಿಡೋಣ ಅಲ್ಲ ಗೈಸ್. ಅಲ್ಲಿ ಹೋಂಡಾ ಶೋರೂಮ್ ಇದೆ. ಸೊ ಅಲ್ಲಿಗೀಗ ಹೋಗಿ ನಾನು ಸರ್ವಿಸಿಗೆ ಬಿಡ್ತಾ ಇದ್ದೀನಿ ಗಾಡಿನ. ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ತುಂಬಾನೇ ವಿಷಯಗಳಾಯ್ತು ಗೈಸ್, ಅದೆಲ್ಲ ಹೇಳ್ತೀನಿ. ಸದ್ಯಕ್ಕೆ ಹೋಗಿ ಸರ್ವಿಸಿಗೆ ಕೇಳೋಣ, ಏನಂತಾರೆ ಅಂತ ನೋಡೋಣ.
ನಾನು ಶೋರೂಮ್ಗೆ ಸರ್ವಿಸ್ ಮಾಡ್ಸೋಕ್ಕೆ ಬಿಡೋಣ ಅಂದ್ಬಿಟ್ಟು ಹೋದಾಗ ಟೈಮ್ ಬಂದು ಒಂದೂವರೆ. Because ನಮ್ಮ ಚಿಂಟುಗೆ ಊಟ ಮಾಡಿಸಿ ಆಮೇಲೆ ಇಲ್ಲಿ ಬಂದೆ. ಇಲ್ಲಿ ಬಂದು ನೋಡಿದಾಗ ಗೊತ್ತಾಯಿತು ಇಲ್ಲಿರೋರೆಲ್ಲ ಊಟಕ್ಕೆ ಹೋಗಿದ್ದಾರೆ. ಸೊ ಈಗ ಯಾರೂ ಅವೈಲಬಲ್ ಇಲ್ಲ. ಹಾಗಾಗಿ ಮಧ್ಯಾಹ್ನ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾ ಏನು ಮಾಡಿದೆ, ಸರಿ ಅಂತ ಹೇಳಿಬಿಟ್ಟು ವಾಪಸ್ಸು ಬಂದೆ. ಬರ್ತಾ ಹಾಗೇನೆ ಅಲ್ಲಿ ಹಣ್ಣು ಇತ್ತು, ಚೆನ್ನಾಗಿ ಕಾಣ್ತು, ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡಿಗೆ ಹಣ್ಣು ಬೇಕು ಅಲ್ಲ, ಅದೇ ಡೈಲಿ ತಿನ್ನೋಕ್ಕೆ, ಹಾಗಾಗಿ ಹಣ್ಣು ಸಹ ತಗೊಂಡು ಬಂದೆ. ಹಾಗೇನೆ ಅಲ್ಲಿ ಸ್ವಲ್ಪ ಎನ್ಕ್ವೈರಿ ಇತ್ತು ಒಂದು ಶಾಪಲ್ಲಿ, ರಿಗಾರ್ಡಿಂಗ್ ನಮ್ಮದು ಹೊಸದು ರೂಮ್ಸ್ ಎಲ್ಲ ಕಟ್ತಾ ಇದ್ದೀವಿ ಅಲ್ಲ, ಸೊ ಅಲ್ಲಿಗೆ ಎ ಸಿ ಬೇಕಿತ್ತು. ಸೊ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋಣ, ಕೊಟೇಶನ್ ಏನಿದೆ ಕೇಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಎಲೆಕ್ಟ್ರಾನಿಕ್ ಶಾಪಿಗೆ ವಿಸಿಟ್ ಮಾಡಿ ಬಂದೆ. ಆಮೇಲೆ ಹಾಗೆ ಹೋಗ್ತಾ ದಾಲು ಮತ್ತು ಅಕ್ಕಿ ತಗೋಬೇಕಿತ್ತು. ಸೊ ಹಾಗಾಗಿ ಅದನ್ನು ತಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಅಲ್ಲೇ ಗಾಡಿ ನಿಲ್ಲಿಸಿ ಈಗ ತಗೊಂಡು ಹೋಗ್ತಾ ಇದ್ದೀನಿ.
ಆರಂಭಲ್ಲಿ ಹೋಗೋದು ಬೇಡವಾ?
ನನ್ನ ಗಂಡ ದಿಮಾಕಲ್ಲಿ ಹೇಳ್ತಾನೆ, ಎಲ್ಲ ಒಂದ್ ಕಡೆ ತಗೋಬಾ ಅಲ್ಲಿಂದ ಅಂತ. ಸೊ ಹಂಗೆ ತಗೊಳಕ್ ಹೋದ್ರೆ ನಮಗೆ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. Because same product ಒಂದೊಂದು ಅಂಗಡಿನಲ್ಲಿ ಒಂದೊಂದು ಪ್ರೈಸ್ ಇದೆ. ನಾನು ಅದನ್ನ ಹುಡುಕಿ ಎಲ್ಲಿ ಸೇಮ್ ಪ್ರಾಡಕ್ಟು ಕಮ್ಮಿ ಬೆಲೆಗೆ ಸಿಗತ್ತೆ, ಕಮ್ಮಿ ಮಾರ್ಜಿನ್ ಇಟ್ಕೊಂಡು ಪ್ರಾಫಿಟ್ ಇಟ್ಕೊಂಡು ಮಾರ್ತಾರಲ್ಲ ಅಂತ ಕಡೆಯಿಂದ ನಾನು ತಗೊಂಡ್ ಬರ್ತಾ ಇದ್ದೀನಿ. ಸೊ ಇದೆಲ್ಲ ನನ್ನ ಗಂಡಂಗೆ ಯಾವಾಗ ಗೊತ್ತಾಗುತ್ತೆ ಅನ್ನೋದೇ ಗೊತ್ತಿಲ್ಲ.
ಹೇ ಗೈಸ್, ಇವತ್ತು ಬೇಗನೆ ಸ್ನಾನ ಮಾಡಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? ಮೂರು ಮುಕ್ಕಾಲು. ಚಿಂಟುನ ಹೋಗಿ ಕರ್ಕೊಂಡು ಬರಬೇಕು. ಸೊ ಸ್ನಾನ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಯಾಕೆಂದರೆ ನಮ್ಮ ರೆಸಾರ್ಟಲ್ಲಿ ಫ್ಯೂ ಚೆಕ್ಕಿನ್ಸ್ ಇದ್ದರು. ಅವರು ನೀವು ಬನ್ನಿ ಮೇಡಮ್ ಮಾತಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ನೀವು ಬರ್ತೀರಾ ಅಲ್ಲ, ಆವಾಗಲೇ ಎಲ್ಲ ಡಿಸ್ಕಷನ್ಸ್ ಮಾಡೋಣ ಅಂತ ಹೇಳ್ತಾ ಇದ್ರು. Because ಅವ್ರೇನೋ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಬೇಕಂತೆ, ಏನೋ ಬರ್ಡೇ ಸೆಲೆಬ್ರೇಷನು ಆ್ಯನಿವರ್ಸರಿ ಸೆಲೆಬ್ರೇಷನು ಏನೋ ಹೇಳಿದ್ರು. ಸೊ ಅದಕ್ಕೇ ಅವರು ನಾವು ಆ್ಯಕ್ಚುಲಿ ಇವೆಂಟ್ ಆರ್ಗನೈಸ್ ಮಾಡ್ತೀವಿ ಅಲ್ಲ, ಸೊ ಆ ರೀತಿ ಮಾಡಿಸ್ಕೊಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಫೋನಲ್ಲೇ ಹೇಳ್ತೀನಿ ಅಂದರೆ ಇಲ್ಲ ಇಲ್ಲ ನೀವು ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಇದ್ರು. ಸೊ ಅವರೂ ಸಹ ಹೋಗಿ ಮೀಟ್ ಆಗಬೇಕು. ಅದಕ್ಕೆ ಗಲೀಜು ಗಲೀಜಾಗಿ ಹೋದರೆ ಚೆನ್ನಾಗಿರಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಸ್ನಾನ ಮಾಡಿಕೊಂಡೆ. ಆ್ಯಂಡ್ ಇವಾಗ ಹೋಗಿ ಚಿಂಟನ್ ಕರ್ಕೊಂಡು ಬಂದು ಆಮೇಲೆ ಅಲ್ಲೇ ಹೋಗಬೇಕು. ಸ್ವಲ್ಪ ಸಾಮಾನು ಸಹ ತೊಗೊಂಡೋಗಿ ಕೊಡಬೇಕು ರೆಸಾರ್ಟಿಗೆ, ಎಲ್ಲ ಒಟ್ಟಿಗೆ ಆಗುತ್ತೆ. ಹಾಗಾಗಿ ಬೇಗ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಕತೆ ನಾನು ನಿಮಗೆ ಹೇಳಿಲ್ಲ ಅಲ್ಲ, ಏನಾಯಿತು ಏನು ಕತೆ ಅಂತ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ಟೂ ತ್ರೀ ಡೇಸ್ ಬ್ಯಾಕೇನೆ ಏನಂದ, ಗಾಡಿನ ಸರ್ವಿಸ್ ಮಾಡಿಸು ಅಂದ. ಬರೀ ಅದನ್ನು ಕುತ್ಕೊಂಡು ಹೊಡೆಯೋದಲ್ಲ, ಲಡ್ಡೆಪ್ಸೋದಲ್ಲ, ಸರ್ವಿಸ್ ಮಾಡಿಸ್ಬೇಕು ಕರೆಕ್ಟ್ ಟೈಮ್ಗೆ ಅಂತ. ಆಲೇ ಎರಡು ಸರ್ವಿಸ್ನ ಹೀಗೆ ಮಾಡಿದ್ಯಾ ಹಂಗೆ ಹೀಗೆ ಅಂತ. ಸೊ ಆಯಿತು ಅಂದ್ಬಿಟ್ಟು ನಾನು ವಿಚಾರಿಸಿದೆ. ಆ್ಯಕ್ಚುಲಿ ಆ ಸರ್ವಿಸ್ ಬುಕ್ಕೆಲ್ಲ ನಮ್ಮ ಆಫೀಸಲ್ಲಿರುತ್ತೆ, ಓಕೆ. ಸೊ ಇಲ್ಲಿರಲ್ಲ, ತೆಗೆದು ನೋಡೋಣ ಅಂದರೆ. ಹಾಗಾಗಿ ನಾನು ನಮ್ಮ ಆಫೀಸಿಗೆ ಕಾಲ್ ಮಾಡಿ ಅದು ಏನಿದೆ ಯಾವಾಗಿದೆ ಸ್ವಲ್ಪ ಹೇಳಂದ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡೆ. ಅದು ಬಂದು ಸರ್ವಿಸ್ ಬಂದು ಈಗ ಈಗ ರೀಸೆಂಟ್ ಸರ್ವಿಸ್ ಏನು ಮಾಡಬೇಕಾಗಿದೆಯಲ್ಲ ಅದು ಬಂದು ಒನ್ ಇಯರಿಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸಿಗೆ ಒಂದು ಸರ್ವಿಸ್ ಇದೆಯಂತೆ. ಆರ್ ಎಲ್ಸ್ ಮೀನ್ಸ್ ಅದಕ್ಕಿಂತ ಮುಂಚೆ ಟ್ವೆಲ್ ತೌಸಂಡ್ ಕಿಲೋಮೀಟರ್ಸ್ ಏನೋ ಕ್ರಾಸ್ ಆದರೆ ಅದಕ್ಕೊಂದು ಸರ್ವಿಸ್ ಅಂತೆ. So whichever is earlier. ಈ ಕಡೆ ಡಿಸೆಂಬರ್ ಸೆವೆಂಟೀನ್ತ್ ಅಲ್ಲ, ಡಿಸೆಂಬರ್ ಟ್ವೆಂಟಿ ಸೆಕೆಂಡ್ ಬಂದರೆ ಒನ್ ಇಯರ್ ಆಗುತ್ತೆ ನಮ್ಮ ಬೈಕಿಗೆ. ಯಾಕೆ ಅಂದರೆ ಲಾಸ್ಟ್ ಇಯರ್ ಬರ್ಡೇನಲ್ಲಿ ನನ್ನ ಹಸ್ಬೆಂಡ್ ತೊಗೊಂಡಿದ್ದ ಆ ಬೈಕ್ನ, ಅವನಿಗೆ ಅಂತ ಅವನೇ ಗಿಫ್ಟ್ ಮಾಡ್ಕೊಂಡಿದ್ದ, ನನಗೆ ಅಂತ ಹೇಳಿ ತೊಗೊಂಡ್ಬಿಟ್ಟು ಅವನ ಹೆಸರಲ್ಲಿ ಅವನ ಬರ್ಡೇ ದಿನ ತಗೊಂಡಿದ್ದ. ಸೊ ಹಾಗಾಗಿ ಸೊ ನೆನಪಿದೆ ನನಗೆ ಚೆನ್ನಾಗಿ ಅದು ಯಾವಾಗ ತಗೊಂಡಿದ್ದು ಅಂತ. ಇಷ್ಟ ಆಯಿತು. ನಾನು ಎಲ್ಲ ವಿಚಾರಿಸ್ಕೊಂಡು ಸುಮ್ಮನೆ ಆದೆ. Which ever is earlier, ಒಂದು ವರ್ಷ ಮುಂಚೆ ಆದರೆ ಅದನ್ನು ಮಾಡ್ಸೋಣ, ಇಲ್ಲ ಅಂದರೆ ಟ್ವೆಲ್ ತೌಸಂಡ್ ಆದಮೇಲೆ ಮಾಡ್ಸೋಣ ಅಂದ್ಬಿಟ್ಟು. ಇವತ್ತು ಆಲ್ ಆಫ್ ಎ ಸಡನ್ ಏನಾಯಿತು ಗೊತ್ತಾ ಗೈಸ್, ನಾನು ನಮ್ಮ ಚಿಂಟು ಬಿಡೋಕ್ಕೆ ಸ್ಕೂಲ್ಗೆ ಹೋಗಿದ್ದೆ ಅಲ್ಲ, ಪೆಟ್ರೋಲ್ ಖಾಲಿ ಆಗಿತ್ತು. ಅದು ಲೈಕ್ ಡೇಂಜರ್ ಝೋನಲ್ಲೇ ಇತ್ತು. ಬಟ್ ಸಮ್ಟೈಮ್ಸ್ ಏನಾಗೋದು ಗೊತ್ತಾ, ಓಡ್ತಾ ಇತ್ತು, ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಓಡೋದು. ಇವತ್ತು ನನ್ನ ಗಮನಕ್ಕೆ ಬಾರ್ದಾನೆ ಪೆಟ್ರೋಲ್ ಖಾಲಿ ಆಗ್ಬಿಡೋದ ಗೈಸ್. ಅದು ಬೇರೆ ಲಗೇಜ್ ಇದೆ, ಮೂರು ಆಯಿಲ್ ಬಾಕ್ಸ್ನ ನಾನು ಗಾಡೀಲಿ ಹಾಕ್ಕೊಂಡು ಬರ್ತಾ ಇದ್ದೀನಿ. ಕರೆಕ್ಟಾಗಿ ನಮ್ಮ ಮನೆಯಿಂದ ಮತ್ತು ಅಂಕೋಲಾಗೆ ಮಧ್ಯದ ದಾರಿನಲ್ಲಿ ಸ್ಟಾಪ್ ಆಗ್ಬಿಡ್ತು, ಡ್ರು ಗುಡ್ರು ಗುಡ್ರು ಅಂದ್ಕೊಂಡು. ಅದಕ್ಕೂ ಮುಂಚೆನೇ ಅದು ಸ್ವಲ್ಪ ಸಿಗ್ನಲ್ ಕೊಡ್ತಾ ಇತ್ತು. ನಾನು ಅಂದ್ಕೊಂಡೆ ಏನೋ ಸ್ವಲ್ಪ ಸ್ಲೋ ಆಗ್ತಾ ಇದೆ, ಹಾಕ್ಸೋಣ ಅಂತ ಅಂದ್ಕೊಂಡೆ. ಬಟ್ ಮತ್ತೆ ಅಂಕೋಲಾಗೆ ಹೋಗಬೇಕು, ಅದಕ್ಕೆ ಇನ್ನೊಂದ್ಸಲ ಹೋದಾಗ ಹಾಕಿಸ್ಕೊಂಡು ಬಿಡೋಣ ಅಂದ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್. ಸೊ ಮುಂದೆ ಬರ್ತೀನಿ, ನಿಂತೋಗ್ಬಿಡೋದ ಗುಡ್ರು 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 ಅಂದ್ಬಿಟ್ಟು. ಏನಪ್ಪ ಮಾಡೋದು, ನನಗೆ ಪೆಟ್ರೋಲ್ ಖಾಲಿ ಆಯ್ತಲ್ಲ ಅಂದ್ಬಿಟ್ಟು ಭಯ ಅಲ್ಲ, ನನ್ನ ಹಸ್ಬೆಂಡ್ ಸರ್ವಿಸ್ ಮಾಡ್ಸೋಕ್ಕೆ ಹೇಳಿದ್ದ, ನಾನು ಇನ್ ಟೈಮಿಗೆ ಸರ್ವಿಸ್ ಮಾಡಿಸ್ನಿಲ್ಲ. ಸೊ ಇದು ಬೇರೆ ಹಿಂಗಾಯ್ತು. ಈಗ ಅವನ ಹತ್ರ ಹೇಳಿದ್ರೆ ಮುಖ ತುಂಬ ಉಗಿತಾನೆ. ನನ್ನ ಹೆಂಡತಿ ಕಷ್ಟದಲ್ಲಿದ್ದಾಳೆ ಅಂತ ನೋಡೋದಿಲ್ಲ, ಬಟ್ ಮುಖ ತುಂಬ ಉಗಿತಾನೆ, ರೇಗಾಡ್ತಾನೆ, ಕಿರ್ಚಾಡ್ತಾನೆ. ಏನು ಮಾಡೋದು ಅಂತ ಯೋಚನೆ ಆಗೋಯ್ತು. ಸಡನ್ನಾಗಿ ಯಾರನ್ನಾದ್ರೂ ತುಂಬ ಜನ ವರ್ಕರ್ಸ್ ಇರ್ತಾರೆ ನಮ್ಮ ಆಫೀಸಲ್ಲಿ, ಕರೆಸ್ಕೋಬೋದು. ರೀಸನ್ ಹೇಳಬೇಕು, ಹಿಂಗೆ ಗಾಡಿ ನಿಂತೋಯ್ತು, ಯಾಕೆ ನಿಂತೋಯ್ತು, ಪೆಟ್ರೋಲ್ ಖಾಲಿ ಆಯಿತು. ಪೆಟ್ರೋಲ್ ಖಾಲಿ ಮಾಡಿಕೊಂಡು ಮೀನ್ಸ್ ಏನದು ಏನು ಹೇಳ್ತಾರೆ, ಪೆಟ್ರೋಲ್ ಹಾಕಿಸ್ಕೊಳ್ಳೋಷ್ಟು ನಿಂಗೆ ಟೈಮ್ ಇಲ್ವಾ, ಪೆಟ್ರೋಲ್ ಯಾಕೆ ಹಾಕಿಸ್ಕೊಳ್ಳಿಲ್ಲ ಅಂತ ಹೋಗಿತ್ತಾನೆ. ಸೊ ಇದಕ್ಕೆಲ್ಲ ಆನ್ಸರ್ ಏನು ಮಾಡಲಿ, ನನ್ನ ಅರ್ಜೆನ್ಸಿ ಅಥವಾ ನನ್ನ ಟೈಮ್ ಸೆನ್ಸು, ನನ್ನ ಕೆಲಸ ಒತ್ತಡ. ಸೊ ಏನೋ ಬೈ ಮಿಸ್ ಏನೋ ಆಗತ್ತೆ ಅಂತ ನೆಗ್ಲಿಜೆನ್ಸಲ್ಲಿ ಪೆಟ್ರೋಲ್ ಖಾಲಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಅವನ ಹತ್ರ ಹೋಗಿಸ್ಕೋಬೇಕು. ಅದಕ್ಕೇ ಏನು ಮಾಡೋದು, ಆ ಮೊಮೆಂಟಿಗೆ ಭಯ ಆದರೂ ಫುಲ್ ಮೈಂಡ್ ಸ್ಟ್ರಕ್ ಆದ್ರೂ ಅಲ್ಲೇ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಒಂದು ಚಿಕ್ಕ ಅಂಗಡಿ ಇದೆ, ಏನದು ಚಿಕ್ಕ ಚಾಕ್ಲೇಟ್ಸು ಎಲ್ಲ ಸಿಗುತ್ತಲ್ಲ, ಏನಂತಾರೆ ಅದಕ್ಕೆ, ಚಿಲ್ಲರೆ ಅಂಗಡಿ. ಸೊ ಅಲ್ಲಿ ಪೆಟ್ರೋಲ್ ಮಾರ್ತಾರೆ. ಸೊ ಅಲ್ಲಿ ಹೋಗಿ ಪೆಟ್ರೋಲ್ ತರಬೇಕು. ಇಲ್ಲಿ ನೋಡಿದ್ರೆ ಗಾಡಿ ತುಂಬ ಆಯಿಲ್ ಬಾಕ್ಸ್ ಇದೆ, ಯಾರು ಎತ್ತಾಕೊಂಡು ಹೋಗ್ಬಿಟ್ರೆ ಅಂತ ಭಯ.
ನನ್ನ ಕೈಲಿಂದ ದುಡ್ಡು ಹಾಕ್ಬೇಕಾಗತ್ತೆ ಆಮೇಲೆ. ಸೊ ಮತ್ತು ಗಾಡಿ ಅಲ್ಲಿ ಮಧ್ಯದಲ್ಲಿ ನಿಲ್ಸೋಗ್ಬೇಕು, ಅದೇನು ಭಯ ಇಲ್ಲ ಬಿಡಿ, ಇಲ್ಲಿ ಲಾಕ್ ಮಾಡಿಬಿಟ್ಟು ಸೈಡ್ ಲಾಕ್ ಮಾಡಿಬಿಟ್ಟು ಹೋಗ್ಬಿಡ್ಬೋದು. ಎಣ್ಣೆ ಬಾಕ್ಸ್ ಎತ್ತಾಕೊಂಡು ಹೋಗ್ಬಿಟ್ರೆ ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಗೈಸ್. ಒಂದು ಬಾಕ್ಸಿಗೆ ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಇದೆ ಆಯಿಲ್. ಸೊ ಹಾಗಿರುವಾಗ ಮೂರು ಬಾಕ್ಸ್ ಇದೆ ಅಲ್ಲಿ. ಸೊ ಏನಾಗಬೇಡ ನನ್ನ ಕತೆ ಹೇಳಿ ನಾನು ಯೋಚನೆ ಮಾಡಿದೆ. ಅಲ್ಲಿ ಒಂದು ಒಬ್ಬರು ಸ್ಕೂಲ್ ಹುಡುಗನ್ನ ಡ್ರಾಪ್ ಮಾಡ್ತಾಯಿದ್ರು, ಸ್ವಲ್ಪ ಅಲ್ಲಿ ತನಕ ಡ್ರಾಪ್ ಕೊಡ್ತೀರಾ ಅಂತ ಕೇಳಿ ಅವ್ರ ಜೊತೆ ಅಲ್ಲಿ ಹೋಗಿ ಪೆಟ್ರೋಲ್ ತೊಗೊಂಡು ಮತ್ತೆ ವಾಪಸ್ ಬರುವಾಗ ಅಲ್ಲಿ ಇನ್ನೊಬ್ಬರು ಸಿಕ್ಕಿದ್ರು. ಎಲ್ರಿಗೂ ನಾನು ಫೆಮಿಲಿಯರ್ ಫೇಸು ಇಲ್ಲಿ. ಸೊ ನಾನು ಯಾವತ್ತೂ ಯಾರನ್ನೂ ಹೆಲ್ಪ್ ಕೇಳಲ್ಲ. ಈ ರೀತಿ ನಂಗೆ ಆದಾಗ ಹೆಲ್ಪ್ ಕೇಳಿದಾಗ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಅಲ್ಲಿಗೆ ಡ್ರಾಪ್ ಕೊಡ್ತೀರಾ ಅಂತ ಹೇಳಿ, ಏ ಬನ್ನಿ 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 ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಡ್ರಾಪ್ ಮಾಡಿದ್ರು. ಸೊ ಆಮೇಲೆ ಕತೆ, ಎಣ್ಣೆ ಏನೋ ಹಾಕ್ದೆ, I mean petrol ಏನೋ ಹಾಕಿದೆ, ಗಾಡಿ ಸ್ಟಾರ್ಟ್ ಆಗಲಿಲ್ಲ ಮುಂಡೋದು. ಯಾಕೆಂದರೆ ಅದು ಗ್ಯಾಪ್ ಹೊಡೆದಿರುತ್ತೆ ಅಲ್ಲ, ಫುಲ್ ಪೆಟ್ರೋಲ್ ಡ್ರೈ ಆಗಿಬಿಟ್ಟಿದೆ ಅಲ್ಲ, ಮೇ ಬಿ ಅಲ್ಲಿ ಗ್ಯಾಪ್ ಹೊಡೆದಿರುತ್ತೆ, ಸಡನ್ನಾಗಿ ಸ್ಟಾರ್ಟ್ ಆಗಲಿಲ್ಲ. ನನಗೆ ಏನಪ್ಪ ಕತೆ, ಎಲ್ಲಿಂದ ಹೋಗಿ ಎಲ್ಲಿ ಸಿಗಾಕಣ್ಣಪ್ಪ, ನನ್ನ ಗಂಡನ ಬಾಯಿಗೆ ಆಹಾರ ಆಗಬೇಕಲ್ಲಪ್ಪ ಇವತ್ತು ಅಂದ್ಕೊಂಡು ಆಯಿತು. ಪಾಪ ಅವಾಗ ಏನಾಯಿತು ಗೊತ್ತಾ, ಅಲ್ಲೇ ಟೈಮ್ ಆಯಿತು ಗೈಸ್, ನಾಲ್ಕು ಗಂಟೆ. ಅಲ್ಲೇ ಒಬ್ಬರು ಆಟೋದವ್ರು ಹೋಗ್ತಾಯಿದ್ರು, ಅವ್ರು ನಿಲ್ಲಿಸ್ಬಿಟ್ಟು ಏನಾಯ್ತಮ್ಮ ಅಂತ ಎಲ್ಲ ಕೇಳಿ ಅವರೇ ಬಂದು ಸೈಡ್ ಸ್ಟ್ಯಾಂಡು ಸೆಂಟ್ರ್ ಸ್ಟ್ಯಾಂಡ್ ಹಾಕಿ ಆಮೇಲೆ ಕಿಕ್ಕೆಲ್ಲ ಹೊಡ್ಕೊಟ್ಟು ಪಾಪ ಎಲ್ಲ ಮಾಡಿದ್ರು. ಆಮೇಲೆ ಟ್ರೈ ಮಾಡಮ್ಮ ಅಂತ ಹೇಳಿದ್ರು, ಸೆಲ್ಫ್ ಸ್ಟಾರ್ಟ್ ಆಗುತ್ತಾ ನೋಡು ಅಂತ ಹೇಳಿದ್ರು. ಆಮೇಲೆ ಸೆಲ್ಫ್ ಸ್ಟಾರ್ಟ್ ಆಯಿತು, ಜೀವ ಬಂತು guys. Thank you so much uncle ಅಂತ ಹೇಳಿಬಿಟ್ಟು ಅವರಿಗೆ ತುಂಬಾ ಮನಸ್ಸು ತುಂಬ thanks ಹೇಳಿಬಿಟ್ಟು ಅಲ್ಲಿಂದ ಹೊರಟೆ. ಆಮೇಲೆ ನನ್ನ ಮನಸ್ಸು ಪಿಕ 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 ಅಂತ ಇತ್ತು. ಆ ಒಂದು ಲೀಟರ್ ಏನು ಹಾಕ್ಸಿದ್ದೀನಲ್ಲ ಪೆಟ್ರೋಲು, ಅದು ಬೇಗ ಡ್ರೈ ಆಗಿಬಿಟ್ರೆ, ಏಕೆಂದರೆ ಅದು ಫುಲ್ ಡ್ರೈ ಆಗಿತ್ತು ಅಲ್ಲ, ಮತ್ತೆ ಅದನ್ನೆಲ್ಲ ಹೀರ್ಕೊಂಬಿಟ್ರೆ ಅಂದ್ಬಿಟ್ಟು ಮತ್ತಿನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದು ಪೆಟ್ರೋಲ್ ಚಿಲ್ಲರೆ ಅಂಗಡಿ ಹುಡುಕಿ ಅಲ್ಲಿ ಇನ್ನೊಂದು ಲೀಟ್ರು ಪೆಟ್ರೋಲ್ ಹಾಕ್ಕೊಂಡು ಆಮೇಲೆ ಮನೆಗೆ ಹೋದೆ. ಇಷ್ಟು ಹೇಳಿದ್ದೀನಿ ಅಲ್ಲ, ಫಸ್ಟಿಗೆ ಚಿಂಟು ಕರ್ಕೊಬರ್ತೀನಿ, ಆಮೇಲೆ ಕತೆನ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಸೂಪರಾಗಿದೆ ಕತೆ, ಆಮೇಲೆ ಬಂದು ಹೇಳ್ತೀನಿ. ಬನ್ನಿ ಈಗ ಹೋಗೋಣ, ಟೈಮ್ ಆಯಿತು, ನಾಲ್ಕು ಗಂಟೆ ಗೈಸ್, ಮೂರು ನಲ್ವತ್ತೊಂಬತ್ತು. ಇನ್ನೂ ಕತೆ ಹೇಳ್ಬೋದು, ಬೇಡ, ಏನು ಮಾಡಲಿ, ಟೈಮಾಗಿ ಹೋಗುತ್ತೆ. ಹಾಂ, ಸೊ ಏನಾಯಿತು ಗೊತ್ತಾ ಆಮೇಲೆ, ಸೊ ನಾ ಮನೆಗೆ ಬಂದೆ, ನಂದು ಚಿಂಟುಗೆ ಊಟ ಎಲ್ಲ ರೆಡಿ ಮಾಡ್ಕೋಬೇಕಿತ್ತು, ಎಲ್ಲ ಮಾಡ್ಕೋಬೇಕಿತ್ತು, ಮತ್ತು ಇನ್ನೂ ಬಟ್ಟೆ ವಾಶ್ ಮಾಡಿರಲಿಲ್ಲ, ಎಲ್ಲ ಮಾಡಬೇಕಿತ್ತು, ಮಾಡ್ಕೊಳ್ಳೋ ಅಂತ ಹೋಗ್ತಾಯಿದ್ದೆ. ನನ್ನ ಹಸ್ಬೆಂಡ್ ತಿಂಡಿ ತಿಂದಿರಲಿಲ್ಲ, ಅವನು ರೆಸಾರ್ಟ್ ಹತ್ರ ಹೋಗಿದ್ದ, ಅವ್ನು ವಾಪಸ್ ಬಂದ, ಅವನಿಗೆ ತಿಂಡಿ ಕೊಟ್ಟೆ. ಅವ್ನು ಮತ್ತೆ ಎಲ್ಲೋ ಹೊರಗಡೆ ಹೋಗಬೇಕು, ಗಾಡಿ ತೊಗೊಂಡು ಹೋಗ್ತೀನಿ, ನೀನೆಲ್ಲರೂ ಹೋಗೋದಿದೆಯಾ ಅಂತ ಕೇಳ್ದ. ನಾನು ಇಲ್ಲ, ಊಟದ ಟೈಮಿಗೆ ಚಿಂಟುಗೆ ಊಟ ತೊಗೊಂಡು ಹೋಗಬೇಕು ಅಂತ ಹೇಳ್ದೆ. ಸೊ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂದ.
ಹಾಂ ಸರಿ ಅಂದೆ. ಪುಣ್ಯಕ್ಕೆ ನಾನೇನಾದರೂ ಪೆಟ್ರೋಲ್ ಹಾಕಿಸ್ಲಿಲ್ಲ ಅಂದಿದ್ರೆ, ಅಲ್ಲೇನಾದ್ರು ಪೆಟ್ರೋಲ್ ಖಾಲಿ ಆಗಿದ್ರೆ ಅದಕ್ಕೂ ಉಗಿಸ್ಕೋತಾ ಇದ್ದೆ, ನಿನ್ಗೊಂದು ಪೆಟ್ರೋಲ್ ತುಂಬಿಸಿಡೋ ಯೋಗ್ಯತೆ ಇಲ್ಲ ಅಂತ. ಸೊ ಬಟ್ ಆಮೇಲೆ ಅವ್ನು ನೋಟಿಸ್ ಮಾಡಿದ್ದಾನೆ ಗೈಸ್. ನನ್ ನಾನು ಅದನ್ನ ನೋಟಿಸ್ ಮಾಡಿದ್ದೆ, ಬಟ್ ಭಯ. ಅದಕ್ಕೇ ನಾನು ಅಂದ್ಕೊಂಡಿದ್ದೆ ಮನಸ್ಸಲ್ಲೇ ಸರ್ವಿಸಿಂಗಿಗೆ ತಗೊಂಡು ಹೋಗೋಣ ಅಂತ. ಬಟ್ ಅವ ನನ್ನ ಮಗ, ನನ್ನ ಗಂಡ ಇಂಟೆಲಿಜೆಂಟು ಗೈಸ್, ಭಾಳ ಪ್ರಳಯ ಅಂತಕ. ಅಲ್ಲಿ ಅದೇನದು ಇಂಜಿನ್ ಲೈಟ್ ಬರ್ತಾ ಇದೆ, ಹಾಂ ನಿನ್ ಸರ್ವಿಸ್ ಮಾಡಿಸು ಅಂದೆ, ಮಾಡಿಸ್ಲಿಲ್ಲ. ಫಸ್ಟ್ ಇವತ್ತು ಹೋಗಿ ಸರ್ವಿಸಿಗೆ ತೊಗೊಂಡು ಹೋಗು ಅಂದ. ನನಗೆ ಗೊತ್ತು ಅದಂಗೆ ಆಗಿದೆ ಅಂತ, ಬಟ್ ಹೇಳಿದ್ರೆ ಉಗಿತಾನೆ ಅಲ್ವಾ, ಅದಕ್ಕೇನೆ ನಾನು ಹಾಂ ಹೌದಾ ಲೈಟ್ ಬರ್ತಿದೀಯಾ, ಹಾಂ ಸರಿ ಸರ್ವಿಸಿಗೆ ತಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟೆ ಗೈಸ್. ಹಂಗೇನೋ ಹೇಳ್ಬಿಟ್ಟೆ ಅಲ್ಲ. ಸೊ ಸರ್ವಿಸಿಗೆ ತಗೊಂಡೋಗ್ಲೇಬೇಕು. ಆಮೇಲೆ ಹೋಗಿ ತಗೊಂಡೋಗಿದ್ದೆ, ಅದೆಲ್ಲ ನೀವು ಸ್ಟೋರಿ ನೋಡಿದ್ದೀರಾ. ಸೊ ತಗೊಂಡೋಗಿ ಬಂದೆ. ಅವ್ರು ಹೇಳಿದ್ರು ಇಲ್ಲ ಈಗೇನು ಪ್ರಾಬ್ಲಮ್ ಇಲ್ಲ, ಮೇ ಬಿ ಅದು ಸ್ವಲ್ಪ ಗ್ಯಾಪ್ ಆಗಿರ್ಬೋದು ಅದಕ್ಕೆ ಅಂತ ಹೇಳಿದ್ರು. But still one year service pending ಇದೆ, ಇದು ಮಾಡಬೇಕು ಅಂತ ಹೇಳಿದೆ. ಅದಕ್ಕೆ ತೊಗೊಬನ್ನಿ ಅಂತ ಹೇಳಿದ್ದಾರೆ. ಸೊ ನನ್ನ ಗಾಡಿ ಕತೆ ಇಷ್ಟ ಆಯಿತು. ಯಪ್ಪ ದೇವ, ಅವ್ನ ಬಾಯಿಗೆ ಸಿಗಾಕೊಂಡ್ರೆ ಬೈತಾನೆ ಬೈತಾನೆ ಬೈತಾನೆ. ಅವನೊಬ್ಬನೇ ದುಡಿಯೋದು, ಮತ್ತಿನ್ಯಾರೂ ದುಡಿಯೋದಿಲ್ಲ ಅನ್ನೋ ರೀತಿ ಬೈತಾನೆ ಗೈಸ್. ನಾನು ದುಡಿತಾ ಇದ್ದೀನಿ, ಅವನು ವರ್ಷಕ್ಕೆಲ್ಲ ದುಡಿದ್ರೆ ನಾನು ಒಂದು ತಿಂಗ್ಳಿಗೆ ಎಷ್ಟೋ ದುಡಿತಾ ಇದ್ದೀನಿ. ಅದೆಲ್ಲ ಹೇಳಲ್ಲ. ನಾನು ಅರ್ನಿಂಗು ಗೈಸ್. ಇಷ್ಟೆಲ್ಲ ಕಷ್ಟಪಟ್ಟು ಇನ್ನು ಸುಮ್ಮನೆ ಇದ್ದೀನಿ ಅಂದ್ಕೊಂಡ್ರೆ ಎಷ್ಟು ಅರ್ನ್ ಮಾಡ್ತಾ ಇದ್ದೀನಿ, ಯಾರಿಗಿನ್ನ ಏನು ಕಮ್ಮಿ ಇಲ್ಲ. ನಾನು ವಿಮೆನ್ ಎಂಟ್ರಪ್ರಿನಾರ್, ನಾನು ಆಂಟ್ರಪ್ರಿನಾರ್ ಎಂಟ್ರಪ್ರಿನಾರ್ ಯಾವುದೋ ಒಂದು ಆಯಿತಾ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ಯಾರಿಗೂ ಕಮ್ಮಿ ಇಲ್ಲ ಗೈಸ್. ನಾನು ಇಷ್ಟು ಬಟ್ಟೆ ಹೋಗ್ಕೊಂಡೆ ಎಷ್ಟೆಲ್ಲ ಸಂಪಾದನೆ ಮಾಡ್ತೀನಿ. ಸೊ ಬನ್ನಿ ಹೋಗೋಣ, ಈಗ ಹೋಗಿ ಚಿಂಟು ಕರ್ಕೊಂಬರೋಣ. ನನ್ನ ಕತೆ ಹೇಗೆ ಅನ್ನಿಸ್ತು, ಗಾಡಿ ಕತೆ ಹೇಗೆ ಅನ್ನಿಸ್ತು, ಆ್ಯಂಡ್ ಆ ಸಿಚುಯೇಷನಲ್ಲಿ ನನ್ನ ರಿಯಾಕ್ಷನ್ಸ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮತ್ತೆ ಸಿಗ್ತೀನಿ ಗೈಸ್. ಆಮೇಲೆ ಅಲ್ಲೆಲ್ಲ ಹೋಗ್ಬಿಟ್ಟು ಬರೋಣ, ಏನದು ರೆಸಾರ್ಟಿಗೆ, ಚಿಂಟು ಸ್ಕೂಲಿಗೆ ಎಲ್ಲ ಹೋಗ್ಬಿಟ್ಟು ಬಂದಮೇಲೆ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಇಲ್ಲಾಂದರೆ ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಕತೆಗಳನ್ನ ಹೇಳ್ತೀನಿ ಆಯಿತಾ. ಬನ್ನಿ ಇವಾಗ ಹೋಗೋಣ.
ಗಾಡಿನ ಸರ್ವಿಸ್ ಮಾಡಿಸ್ಬೇಕಿತ್ತು ಅಲ್ವಾ. ನಮ್ಮ ಚಿಂಟುಗೆ ಹೇಳ್ದೆ, ಬಾ ಮಗನೇ ಇಬ್ರು ಹೋಗೋಣ ಅಲ್ಲಿ ಅಂತ. ನಮ್ಮ ಚಿಂಟು ಹೇಳ್ದ, ಅಮ್ಮ ಅಲ್ಲಿ ನಂಗೆ ಅಷ್ಟೊತ್ತು ಕಾಯಕ್ಕಾಗಲ್ಲ ಅಂತ ಹೇಳ್ದ. ಹಾಗೇನೆ ಅಮ್ಮ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿದೆ ಅಂದ. ಸೊ ಐಸ್ ಕ್ರೀಮ್ ಶಾಪಿಗೆ ಬಂದ್ವು ಆನ್ the way. But ಅವ್ನು ಅಲ್ಲಿ ಹೋದ್ಮೇಲೆ ಅಮ್ಮ ನಂಗೆ ಐಸ್ ಕ್ರೀಮ್ ಬೇಡ, ಬಟರ್ ಮಿಲ್ಕ್ ಬೇಕು ಅಂದ. ಸರಿ ಆಯ್ತು ತಗೋ ಅಂತ ಹೇಳ್ದೆ. ಆ್ಯಂಡ್ ಅದನ್ನ ಅವನಿಗೆ ಕೊಡಿಸಿ ನಾನು ಅಲ್ಲೇ ಆಫೀಸಿಗೆ ಬಿಟ್ಬಿಟ್ಟು ನಮ್ಮ ಆಫೀಸಿಗೆ ಅಲ್ಲೇ ಇರು, ನಾನು ಸರ್ವಿಸ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಸರ್ವಿಸ್ ಸ್ಟೇಷನ್ಗೆ ಬಂದಿದ್ದೀನಿ ಗೈಸ್. ಬನ್ನಿ ನೋಡೋಣ ಏನಾಗುತ್ತೆ ಅಂತ.
ಸರ್ವಿಸಿಂಗ್ ಅದು ಸ್ಟಾಪ್ ಆಗ್ಬಿಟ್ಟಿತ್ತು, ಇಂಜಿನ್ ತೋರಿಸ್ತಾ ಇತ್ತು.
ಅದು ಈಗ ಕಾಣಿಸ್ತಿಲ್ಲ ಅಲ್ಲ?
ಈಗ ಕಾಣಿಸ್ತಾ
ಅದು ಕಾಣಿಸಲ್ಲ ಅಂದ್ರೆ ಚೆಕ್ ಮಾಡೋಕ್ಕಲ್ಲ ಮೇಡಮ್.
ಅಲ್ಲ, ಒನ್ ಇಯರ್ ಸರ್ವಿಸ್ ರೆಗ್ಯುಲರ್.
ಅದು ಮಾಡುವ ಅದು ಸೆನ್ಸರ್ದು ಹೇಳಿದ್ನಲ್ಲ.
ಅದು ಒಂದ್ಸಲ ನೀವು ನೋಡಿ, ನನ್ಗೆ ಮತ್ತೆ ನನ್ನ ಹಸ್ಬೆಂಡ್ ಬೈತಾನೆ, ನನಗೆ ಭಯ ಇರತ್ತೆ.
ಅದು ವೇಟ್ ಮಾಡಿ, ಯಾವುದೊಂದು ಗಾಡಿಗೆ ಆದ್ಮೇಲೆ ತಗೊಳ್ತೇನೆ. ವೇಟ್ ಮಾಡಿ ಕೂತ್ಕೊಳ್ಳಿ.
ಆಯ್ತು, ಲೇಟ್ ಆಗತ್ತಾ?
ಲೇಟ್ ಆಗುತ್ತೆ.
ಹೌದು.
ಕೂತ್ಕೊಳ್ಳಿ.
ಅವರು ಅಲ್ಲಿ ಆಲ್ರೆಡಿ ಒಂದು ಗಾಡಿನ ರಿಪೇರಿ ಮಾಡ್ತಾಯಿದ್ರು. ಹಾಗಾಗಿ ಇದನ್ನ ಆದಮೇಲೆ ಅದು ನಿಮ್ಮ ಗಾಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಕುತ್ಕೊಳ್ಳಿ ಅಂದರು. ಸರಿ ಅಂದ್ಬಿಟ್ಟು ನಾನು ಕುತ್ಕೊಂಡೆ.
ಇದು ಆಯಿಲ್.
ಇವಾಗ ಸರ್ ಚೆನ್ನಾಗಿ ಅದೇ ಎರಡು ಸರ್ವಿಸಿಗೆ ಮೂರು ಸರ್ವಿಸಿಗೆ ಒಂದ್ಸಲ ಹೋಗುತ್ತೆ, ಮಳೆಗಾಲದಲ್ಲಿ ಹೋಗಲ್ಲ, ಬ್ಯಾಸ್ಗೆಲಿ.
ಇದನ್ನಾ?
ಹಾಂ, ನಿಮ್ಮ ರೋಡ್ ಧೂಳ ಇದ್ದರೆ ಎಲ್ಲ ಬೀಳ್ಬೋದು, ಬೇಗ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ನಮ್ದು ಧೂಳಲ್ಲ ಫುಲ್.
ಚಿಕ್ಕ ಪುಟ್ಟದ್ದು ಕೆಲವೊಂದು ಐಟಮ್ಸು ಹೊಸದು ಹಾಕಬೇಕು ಅಂತ ಹೇಳಿದ್ರು. ಸರಿ ಆಯಿತು, ರಿಪ್ಲೇಸ್ ಮಾಡಿ ಅಂತ ಹೇಳಿದೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ರಿಪ್ಲೇಸ್ ಮಾಡಿದ್ದಾರೆ. ಸೊ ಹೀಗಾಯ್ತು ನಂದು ಗಾಡಿ ಕತೆ. ಯಾರು ಏನೇ ಹೇಳಲಿ ಗೈಸ್, ನಮ್ಮದು ಅನ್ನೋದ್ರ ಮಹತ್ವ ಗೊತ್ತಾಗಬೇಕು ಅಂದರೆ ಈ ರೀತಿ ಎಲ್ಲ ಒಂದೊಂದು ಸಿಚುಯೇಷನ್ಸ್ ಬಂದಾಗಲೇ ಗೊತ್ತಾಗೋದು. ಅದೇ ನನ್ನ ಸ್ವಂತ ಗಾಡಿ ನನ್ನ ದುಡಿಮೆಲಿ ತಗೊಂಡಿದ್ದಾಗಿದ್ರೆ ನನಗೆ ಈ ರೀತಿ ಭಯ ಆಗಲಿ ಏನೂ ಆಗ್ತಾ ಇರಲಿಲ್ಲ. ಇವಾಗ ನೋಡಿ ಎಲ್ಲ ಭಯ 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 ಇಂದನೇ ಮಾಡಿಸ್ತಾ ಇದ್ದೀನಿ. Because ನನ್ನ ಗಂಡ ಉಗೀತಾನೆ. ಫೈನಲಿ ಅವನು ಹೇಳೋದು ದುಡಿದ್ರೆ ಗೊತ್ತಾಗ್ತಿತ್ತು ಅಂತ. ಸೊ ಇದೆಲ್ಲ ಅನ್ನಿಸ್ಕೋಬೇಕು. ಇದ್ರ ಮಧ್ಯ ನನ್ನ ಮಗನ್ ನೋಡಿದ್ರೆ ಪಾಪ ಅನ್ಸುತ್ತೆ ಗೈಸ್. ಮಗು ಅದು, I just love him. ಒಂದೊಂದ್ಸಲ ಕನಿಕರದಿಂದನೇ ಜಾಸ್ತಿ ಪ್ರೀತಿ ತೋರಿಸ್ಬಿಡ್ತೀನಿ ನನ್ನ ಮಗಂಗೆ ನಾನು. ಸೊ ಅಷ್ಟೆಲ್ಲ ಆಗಿ ಕರ್ಕೊಂಡ್ ಬಂದೆ ಅಲ್ಲ ಮನೆಗೆ. ಮತ್ತೆ ಇವಾಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ.
ಓಪನ್ ಮಾಡಿ ನನ್ಗೊಂದು ನಡಿ.
ರೂಮ್ಸ್ಗಳೆಲ್ಲ ಬೇಗ ಬೇಗ ರೆಡಿ ಮಾಡಿಸ್ತಾ ಇದೀವಿ, ಯಾಕೆ ಅಂದ್ರೆ ಡಿಸೆಂಬರ್ ಎಂಡಿಗೆ ರೂಮ್ಸ್ನೆಲ್ಲ ಬಿಡಬೇಕು, ಅದಕ್ಕೋಸ್ಕರ.
का नीचे सब कुछ ऊपर का काम भी आप कर सकते हैं। आपको भी।
ಆಕ್ಚುಲಿ ಚಂದ್ರ ಈ ಬೀಚ್ ಇದ್ರಕ್ಕೆ ನಮ್ಗೆ ಎಕ್ಸಾಕ್ಟ್ ವ್ಯೂ ಸಿಗ್ತಾ ಇರ್ಲಿಲ್ಲ. ಬಟ್ ಇವತ್ತಿನ ದಿನ ಡೈರೆಕ್ಟ್ ಆಗಿ ಚಂದ್ರ ಬೀಚ್ ಮೇಲ್ಗಡೆ ಇದ್ದಾನೆ, I mean ಸಮುದ್ರದ ಮೇಲ್ಗಡೆ. ಸೊ ಆ ವ್ಯೂ ಅಲ್ಲಿ ಒಳಗಡೆ ವಾಟರ್ ಅಲ್ಲಿ ಕಾಣಿಸ್ತಾ ಇದೆ, ಸಖತ್ತಾಗಿತ್ತು. ಹಾಗೆ ನಮ್ ಚಿಂಟು ಅಮ್ಮ ಅದನ್ನ ನಾನು ಕ್ಯಾಪ್ಚರ್ ಮಾಡ್ತೀನಿ ಅಂದ. ಆಯ್ತು ಪುಟಾಣಿ, ಕ್ಯಾಪ್ಚರ್ ಮಾಡ್ಕೊಂಡೆ ಬಾ ಅಂತ ಹೇಳ್ದೆ. ಸೊ ಅವನು ನನ್ಗೋಸ್ಕರ ಕ್ಯಾಪ್ಚರ್ ಮಾಡಿ ಕೊಟ್ಟಿದ್ದಾನೆ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ.
ಆ್ಯಂಡ್ ನಮ್ಮ ಲಿವ್ ಇನ್ ವೇವ್ಸ್ ಬೀಚ್ ಸ್ಟೇನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ತರ ಬರ್ಡೇ ಪಾರ್ಟೀಸ್ ಎಲ್ಲ ಅರೇಂಜ್ ಮಾಡಿ ಕೊಡ್ತೀವಿ. ಸೊ ಅದೇ ರೀತಿ ಸಿಂಪಲ್ ಆಗಿ ಇಲ್ಲೊಂದು ಬೇಬಿದು ಬರ್ಡೇ ಆಗ್ತಾ ಇದೆ.
ಬನ್ನಿ ನೀವು.
ಹ್ಯಾಪಿ ಬರ್ಡೇ ಪುಟ.
ಸಿಂಪಲ್ ಆಗಿ ಕ್ಯೂಟ್ ಅಂಡ್ ಸ್ವೀಟ್ ಆಗಿ ಈ ಸಮುದ್ರದ ಅಲೆಗಳ ಮಧ್ಯೆ ಬರ್ತಡೇ ಅಂತೂ ಆಯ್ತು, ನೋಡಿದ್ರಲ್ಲ. ಸೊ ಈ ರೀತಿ ನೀವು ಸಹ ನಿಮ್ಮ ಬರ್ಡೇ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಮ್ಯಾರೇಜ್ ಇವೆಂಟ್ಸ್ ಆಗಿರ್ಬೋದು, ಬೀಚಲ್ಲಿ ಅಂದ್ರೆ ಸಮುದ್ರದ ತೀರದಲ್ಲಿ ಮಾಡ್ಕೋಬೇಕು ಅಂದ್ರೆ ಜಸ್ಟ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. Live in Waves Beach Stay and Cafe, Gokarna. Number ತಗೊಳ್ಳಿ, nine four eight three five six nine five six nine guys. ಈ ಸಲ ನ್ಯೂ ಇಯರ್ ಅಂದ್ರೆ ಡಿಸೆಂಬರ್ ಎಂಡಿಗೆ ತುಂಬಾನೇ ಚೆನ್ನಾಗಿ ಇಲ್ಲಿ ಪ್ರೋಗ್ರಾಮ್ಸ್ನ, ಇವೆಂಟ್ಸ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಹಾಗೇನೆ ಯಾರೆಲ್ಲ ಬೀಚ್ ಸ್ಟೇಸ್ನ ನೋಡ್ತಾ ಇದ್ದೀರಲ್ಲ, ಅವರಿಗೆಲ್ಲ ಇದೊಂದು ಸದಾವಕಾಶ. ನಮ್ಮಲ್ಲಿ ಇನ್ನ ರೂಮ್ಸ್ಗಳು ಜಾಸ್ತಿ ಆಗ್ತಾ ಇದಾವೆ ಅಂಡ್ ಒಳ್ಳೊಳ್ಳೆ ರೂಮ್ಸ್ ಸಿಗುತ್ತೆ. ಸೊ ಮರೀದನೆ ಕಾಂಟ್ಯಾಕ್ಟ್ ಮಾಡಿ Live in Waves Beach Stay and Cafe, nine four eight three five six nine five six nine, Gokarna guys. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ take care, bye bye, love you all guys, good night.